ಬೆಂಗಳೂರಿನಿಂದ ಸುಮಾರು ನಲವತ್ತು ಕಿಲೋಮೀಟರ್ ಅಂತರದಲ್ಲಿರುವ ಮಾಗಡಿ ರಸ್ತೆಯ ತಿಪ್ಪಗೊಂಡನಹಳ್ಳಿಯಲ್ಲಿರುವ ಬೆಳದಿಂಗಳ ಆಶ್ರಯ ಟ್ರಸ್ಟ್. ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಆಶ್ರಯಗಳು ವೃದ್ಧಾಶ್ರಯ, ಅನಾಥಾಶ್ರಯ, ಅಬಲಾಶ್ರಯ, ವಿಕಲಚೇತನಾಶ್ರಯ, ಸಸ್ಯಾಶ್ರಯ ಹಾಗೂ ಗೋಶಾಲೆಗಳು ಇದೆ. ಸುಸಜ್ಜಿತವಾದ ವಿಶಾಲವಾದ ಬೆಳದಿಂಗಳ ಆಶ್ರಯ ಟ್ರಸ್ಟ್. ಸುಮಾರು ನೂರು ಜನ ಕುಳಿತುಕೊಳ್ಳಲು ವಿಶಾಲವಾದಂತಹ ಸಭಾಂಗಣ. ಹುಟ್ಟಿದ ಹಬ್ಬ ಆಚರಿಸಲು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲು ವಿಶಾಲವಾದ ಸಭಾಂಗಣ.
ನಮಸ್ಕಾರ. ಇದನ್ನು ನಾವು ಬೆಳದಿಂಗಳ ಆಶ್ರಯ ಟ್ರಸ್ಟ್ ಅಂದರೆ ಬೆಂಗಳೂರಿನಿಂದ ಸುಮಾರು ನಲವತ್ತು ಕಿಲೋಮೀಟರ್ ಅಂತರದಲ್ಲಿರುವ ಮಾಗಡಿ ರಸ್ತೆಯಲ್ಲಿರುವ ತಿಪ್ಪಗೊಂಡನಹಳ್ಳಿಯಲ್ಲಿ ಸುಸಜ್ಜಿತವಾದ ವೃದ್ಧಾಶ್ರಮ ಹಾಗೂ ಗೋಶಾಲೆ ಇದೆ. ಇದರ ವಿಶೇಷ ಏನೆಂದರೆ, ಈ ಒಂದು ವೃದ್ಧಾಶ್ರಮದ ಜೊತೆಗೆ ವಿಕಲಚೇತನರಿಗೆ ಸಹ ಒಂದು ಆಶ್ರಯ ಸಹ ಕಲ್ಪಿಸಿದ್ದಾರೆ. ಈ ಒಂದು ಸಂಸ್ಥೆಯ ಗೌರವ ಅಧ್ಯಕ್ಷರು ಹಾಗೂ ನೇತಾಜಿ ಸೇವಾ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಯುತ ಕೆ ಎನ್ ರಮೇಶ್ ಅವರು ಇದ್ದಾರೆ. ಇದು ಒಂದು ಸಂಸ್ಥೆಯ ಬಗ್ಗೆ ಅವರ ಅನಿಸಿಕೆಗಳನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ನಿಜವಾಗಿ ಇವತ್ತು ನನಗೆ ಒಳ್ಳೆಯ ಶುಭ ದಿನ ಅನಿಸುತ್ತೆ. ಯಾಕಂದರೆ ಹುಟ್ಟು ಹಬ್ಬ ಅಂಥೇಳಿ ಮನೇಲಿ ಕೇಕ್ ಕಟ್ ಮಾಡೋದು, ಅದು ಇದು ಫಂಕ್ಷನ್ ಮಾಡೋಕ್ಕಿಂತ ಸಾಮಾಜಿಕವಾಗಿ ಮನುಕುಲದ ಸಾರ್ಥಕತೆ ಮಾಡುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ಗೌರವ ಅಧ್ಯಕ್ಷ ಅಂತಲ್ಲ, ಬರಬೇಕು ಅನಿಸ್ತು. ನಿಜವಾಗ್ಲೂ ನಿನ್ನೆ ನಮ್ಮ ಪ್ರಕಾಶ್ ಭಟ್ರು, ಆಮೇಲೆ ದೇವಕುಮಾರ್ ಇವರೆಲ್ಲ ಬಂದು ಚರ್ಚೆ ಮಾಡುವಾಗ ಈ ವಿಚಾರ ಬಂತು. ನಿಜವಾಗಿ ಹೇಳಿದೆ, ಬೆಳದಿಂಗಳ ಆಶ್ರಯ ಇಪ್ಪತ್ತಾರನೇ ತಾರೀಕು ಒಂದು ರ್ಯಾಲಿ ಮಾಡಿಬಿಟ್ಟು ಇಲ್ಲಿ, ಯಾಕಂದರೆ ಈ ಒಂದು ಸಂಸ್ಥೆ ಬಗ್ಗೆ ತಿಳುವಳಿಕೆ ಬರುವಂತೆ ಎಲ್ಲರಲ್ಲಿ ಮಾಡುವಂಥ ಒಂದು ಜಾಗೃತಿ ಕಾರ್ಯಕ್ರಮ ಮಾಡಬೇಕು ಅಂತ. ನಾನು ಟ್ರಾಫಿಕ್ ಎ ಸಿ ಪಿ ಆಗಿದ್ದೆ ಸೌತಲ್ಲಿ. ಒಂದು ಮೂರು ವರ್ಷದ ಹಿಂದೆ ಹುಡುಗರದೊಂದು ಟೀಮ್ ಬಂತು, ನಮ್ಮ ವಿಜೇಶ್ ಅವರೇ ಬಂದುಬಿಟ್ಟು ನಾವೊಂದು ಸಂಘ ಮಾಡಬೇಕು ಅಂತ. ನಾನು ಒಂದು ತಮಾಷೆ ಮಾಡಿದೆ, ದೇಶದ ತುಂಬ ನಾನಾ ಸಂಘ, ಅವನ ಸಂಘ ಇವನ ಸಂಘ, ಒಟ್ಟಿನಲ್ಲಿ ಬಡವರ ಹೊಟ್ಟೆಗೆ ಹೊಂಗ ಅಂತ ಹೇಳಿ. ಆ ರೀತಿ ಆಗಬಾರ್ದಪ್ಪ, ಸಾಧನೆ ಮಾಡೋಂಥ ನೆನಪಿಟ್ಕೊಳ್ಳುವಂಥ ಸಂಘ ಮಾಡೋದಾದರೆ ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ, ನಿಮ್ಮ ಜೊತೆಗಿರ್ತೀನಿ ಅಂತ. ಆಗ ಹುಡುಗರೆಲ್ಲ ಕೇಳಿ ನನಗೆ ಖುಷಿ ಆಯಿತು. ಆವಾಗ ಈ ಬೆಳದಿಂಗಳ ಆಶ್ರಯ ಅನ್ನೋ ಒಂದು ಈ ಒಂದು ಟ್ರಸ್ಟ್ ಮಾಡ್ಕೊಂಡು ಮಾಡಿದ್ರು. ಅಲ್ಲಿ ನಿಜವಾಗಿಯೂ ಕೇವಲ ಒಂದು ಟ್ರಸ್ಟ್ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಸರ್ವತೋಮುಖವಾಗಿ ಮುಖ್ಯವಾಗಿ ನಶಿಸ್ತಾ ಇರುವಂಥ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿ, ಈ ವಿಶ್ವಗುರು ಭಾರತದ ಭೂ ಈ ಒಂದು ಬುನಾದಿ ಏನಂದರೆ ಗೋ, ಆ ಗೋಶಾಲೆ ಮಾಡಬೇಕು. ಹಾಗೆ ನಂಬಿಕೆ ದೇವರೆಲ್ಲ ಕೊಟ್ಟಿದ್ದಾನೆ, ಕೊಡದೇ ಇದ್ದವರಿಗೆ ನಾವು ಕೊಡುವಂಥ ಉದ್ದೇಶಕ್ಕೆ ನಮ್ಮನ್ನು ಎಲ್ಲ ಕೊಟ್ಟಿದ್ದಾನೆ ಅಂತ ಹೇಳಿ ತಿಳ್ಕೊಂಡಿದ್ದು ವಿಶೇಷ ಚೇತನಗಳು. ಯಾಕಂದರೆ ಅವರು ನೆಗ್ಲೆಕ್ಟೆಡ್ ಆಗಿರ್ತಾರೆ ಕುಟುಂಬದಲ್ಲಿ, ಪಾಪ ಎಷ್ಟು ನೋಡ್ಕೊತಾರೆ ಬಡವರ ಕುಟುಂಬದಲ್ಲಿದ್ದಾರೆ. ಹಾಗೆ ಅನಾಥಾಶ್ರಮ, ಯಾಕಂದರೆ ಅನಾಥರು ಅಂತ ಹೇಳ್ಬಾರ್ದು, ಆದರೆ ತಂದೆ ತಾಯಿ ಚೆನ್ನಾಗಿ, ಮಕ್ಕಳು ಚೆನ್ನಾಗಿದ್ರು ತಂದೆ ತಾಯಿ ನೋಡ್ಕೊಳ್ಳಲ್ಲ, ಅವರ ಬದುಕು ಬಹಳ ಕಷ್ಟ ಆಗಿರ್ತದೆ. ನೋಡಿರ್ಬೋದು ನಾವು ರೋಡ್ ಸೈಡ್ನಲ್ಲಿ ಅಲ್ಲಿ ಇಲ್ಲಿ ಅವ ಭಿಕ್ಷೆ ಬಿಡೋದು, ಅಂಥವ್ರಿಗೆ ಅನಾಥಾಶ್ರಮ. ಹಾಗೆ ಮುಖ್ಯವಾಗಿ ಅಬಲಾಶ್ರಮ, ಹೆಣ್ಣು ಅಬಲೆ ಆಗುತ್ತಿದ್ದಾಳೆ ಈಗ, ಸಬಲೆ ಮಾಡುವಂಥ ನಿಟ್ಟಿನಲ್ಲಿ ಆಗಬೇಕು. ಹಾಗೆ ವೃದ್ಧಾಶ್ರಮ, ವಯಸ್ಸಾದ ತಂದೆ ತಾಯಿಗಳನ್ನು ಯಾರು ನೋಡೋದು, ನಮಗೆ ತಂದೆ ತಾಯಿ ಇಲ್ಲ, ಆದರೆ ಅವರಲ್ಲಿ ನಮ್ಮ ತಂದೆ ತಾಯಿ ನೋಡಿ ವೃದ್ಧಾಶ್ರಮ ಮಾಡೋಣ. ಹಾಗೆ ಮುಖ್ಯವಾಗಿ ಗೋಶಾಲೆ ಎಷ್ಟು ಮುಖ್ಯನೋ ಉಸಿರಾಟಕ್ಕೆ, ಇಡೀ ಮನುಕುಲಕ್ಕೆ ಮುಖ್ಯ ಸಸ್ಯ ಬೆಳೆಸೋದು, ಅದಕ್ಕೆ ಸಸ್ಯಾಶ್ರಮ. ಇವೆಲ್ಲವನ್ನು ಸಂರಚನೆ ಒಂದು ಸಂಘಟಿತವಾಗಿ ಇದೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಈ ಟ್ರಸ್ಟ್ ಮಾಡಿದ್ದಾರೆ. ಇದನ್ನು ಮೇ ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭ ಮಾಡಿದ್ರು. ಸುಮಾರಷ್ಟು ಈ ಒಂದು ಕಾರ್ಯಕ್ರಮಗಳು ಮಾಡಿದ್ದಾರೆ. ಈ ಮೆಡಿಕಲ್ ಕ್ಯಾಂಪ್ ಇರ್ಬೋದು, ಸುಮಾರಷ್ಟು ಕಾರ್ಯಕ್ರಮಗಳು ಈ ಸುತ್ತಮುತ್ತ ಜಾಗದಲ್ಲಿ ಮಾಗಡಿ, ಈ ತಿಪ್ಪಗೊಂಡನಹಳ್ಳಿಯಲ್ಲಿ.
ಸ್ವಲ್ಪ ಫೇಮಸ್ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ಪೋಷಕರ ಅಗತ್ಯ ಇದೆ. ಆಮೇಲೆ ಬಂದು ನೋಡಿ ನೀವು ಮೆಚ್ಕೊಂಡು ನಿಮ್ಮ ಸಲಹೆ ಕೊಡಬೇಕಾಗತ್ಯ ಇದೆ. ಅದಕ್ಕೆ ನನ್ನ ಹುಟ್ಟುಹಬ್ಬ ಸುಮ್ಮನೆ ಮನೇಲಿ ಕಲಿಯೋದು ಬದಲು ಯಾರೋ ಪಾಪ ದಾನಿಗಳು, ನಮ್ಮ ಅವರು ಒಳ್ಳೆ ಟೆನ್ನಿಸ್ ಪ್ಲೇಯರು, ಹೆಸರುವಾಸಿಯಾಗಿದ್ದ ಪ್ರಸಾದ್ಜಿ ಅವರು, ಅವರಿಗೆಲ್ಲ ಕಡೆ ಬಂದಂಥ ಈ ಚಾಪೆಗಳು, ಛತ್ರಿಗಳು, ಆಮೇಲೆ ಪಂಚೆಗಳು ಅವನ್ನೆಲ್ಲ ಕೊಟ್ಟು ಹೋಗಿದ್ರು. ಸರ್, ಯಾರೋ ಒಳ್ಳೆ ಒಂದು ಸಂಸ್ಥೆ ಕೊಡಿ ಅಂತ. ಈ ದಿನದಂದು ತಂದು ಅಲ್ಲಿ ಕೊಡೋಣ ಅಂಥೇಳಿ ನಾವೆಲ್ಲ ಬಂದ್ವಿ. ಇದನ್ನು ನೋಡಿ ನಮಗೆ ಖುಷಿಯಾಯಿತು. ಯಾಕಂದರೆ ಇನ್ನು ನಿಮಗೆ ಅಲ್ಲಿ ವೃದ್ಧಾಶ್ರಮ ನೋಡೋದಿದೆ. ಅಲ್ಲಿ ಎಷ್ಟು ಜನ ಪಾಪ ವೃದ್ಧರು ಮನೆಯಿಂದ ತಂದೆ ತಾಯಿಗಳು ಬಿಟ್ಟವ್ರನ್ನೆಲ್ಲ ನಿಜವಾಗೂ ಮಕ್ಕಳ ಥರ ವಿಜಯ ನನ್ನ ತಮ್ಮ ಸಾಕಿ ಅದನ್ನು ಅವರ ಜೊತೆಗೆ ನೆರವು ಕೊಡ್ತಾ ಇದ್ದಾನೆ. ಭಾಳ ಖುಷಿ ಆಯಿತು ನನಗೆ. ಹಾಗೆ ಈಗ ಸ್ವರ್ಣದತ್ತ ಅಂಥೇಳಿ ಅವರು ಬಂದಿದ್ದಾರೆ. ಸ್ವರ್ಣಕುಲ ಫೌಂಡೇಶನ್ ಅವರ ಸಂಸ್ಥಾಪಕರು ಇಲ್ಲೊಂದು ಗೋಶಾಲೆ ಮಾಡಬೇಕು ಅಂತ. ಇವೆಲ್ಲವನ್ನು ಸಮಗ್ರವಾಗಿ ನಾವು ಮಾಡಬೇಕಾಗಿದೆ. ಯಾಕಂದರೆ ನಾವು ಹೇಳಿದನ್ನು ಪರೋಪಕಾರಾರ್ಥಂ ಇದಂ ಶರೀರಂ, ಈ ಶರೀರ ಪರೋಪಕಾರಕ್ಕಾಗಿ ಅನುಕೂಲ ಆದಾಗ ಮಾತ್ರ ನಾವು ಮಾನವರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕತೆ ಆಗುತ್ತೆ. ಎಂಬತ್ತ ನಾಲ್ಕು ಲಕ್ಷ ಜೀವಕೋಟಿಗಳಲ್ಲಿ ಬಹಳ ಉತ್ತಮವಾಗಿ ದೇವರು ಸೃಷ್ಟಿ ಮಾಡಿದ್ದು ಈ ಮನುಷ್ಯ. ಆ ಮನುಷ್ಯನ ಜೀವನ ಸಾರ್ಥಕತೆ ಆಗಬೇಕಾದ್ರೆ ಇಂಥ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಹುಡುಗರು ಮಾಡಿದ್ದಾರೆ, ನಮ್ಮ ತಮ್ಮಂದರು, ತಂಗಿಯಂದರು. ಅದಕ್ಕೆ ನಾನು ಸಹಕಾರ ಇದ್ದೇನೆ. ನಮ್ಮ ಅಣ್ಣಂದರು, ಅಕ್ಕಂದ್ರಾದ ನೀವೆಲ್ಲರೂ ಸಹಕಾರ ಮಾಡಿ ಒಂದು ಈ ಅನಾಥರಿಗೆ, ಸಾರಿ ಅನಾಥ ಅಂತ ಹೇಳ್ಬಾರ್ದು, ಅಬಲರಿಗೆ, ಯಾರಿಗೆ ಶಕ್ತಿ ಅಗತ್ಯ ಇದೆಯಾ ಆರೈಕೆ ಅಂಥವರಿಗೆ ಕೊಡುವ ನಿಟ್ಟಿನಲ್ಲಿ ನಾವು ಈ ಕೆಲಸ ಮಾಡಬೇಕು ಅಂತ ನಾನು ಬ ನಾವೆಲ್ಲ ಬಯಸ್ತಾ ಇದ್ದೀವಿ. ನಿಮ್ಮದೆಲ್ಲ ಸಹಕಾರವನ್ನು ಬಯಸ್ತೀವಿ, ಮಾರ್ಗದರ್ಶನ ಬಯಸ್ತೀವಿ. ಇಂಥ ಒಂದು ಮಾತು ಈ ನನ್ನ ಜನ್ಮದಿನ ದಿವಸ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡೋಕ್ಕೆ ಸಿಕ್ಕಿದ್ದಕ್ಕೆ ಭಾಳ ನನಗೆ ಸಂತೋಷ ಆಗ್ತಿದೆ. ಮುಂದೆ ನಮ್ಮ ಆರಾಧ್ಯ ದೇವರು ಯಾರಂದರೆ ವಿವೇಕಾನಂದ, ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಹೆಸರಿನಲ್ಲೇ ನಾವು ನೇತಾಜಿ ಸೇವಾ ಸಂಸ್ಥೆ, ನಾನು Electronic City A C B ಇದ್ದಾಗ ನೇತಾಜಿ ವೆಲ್ಫೇರ್ ಅಸೋಸಿಯೇಷನ್ ಅಂತ ಮಾಡಿ ಈ ಕೂರ್ಗಿನ ಒಂದು ಮಳೆಯ ಇದಾದಾಗ ಮೊದಲಿನ ಮನೆ ಹತ್ತು ಲಕ್ಷದ್ದು ನಾವೇ ಕೊಟ್ಟಿದ್ದು. ಅವರು A P J Abdul Kalam ಸಹವರ್ತಿಯಾದವರು, ಅವರು ಅದನ್ನು ಡಿಸೈನ್ ಮಾಡಿಕೊಟ್ಟಿದ್ರು. ಸುಮಾರಷ್ಟು ಕೆಲಸ ಮಾಡಿದ್ರು ನಾವಲ್ಲಿ. ಅದೇ ರೀತಿ ಆ ಹೆಸರಲ್ಲಿ ನೇತಾಜಿ ಸೇವಾ ಸಂಸ್ಥೆ ಅಂತ ಇನ್ನು ಸದ್ಯದಲ್ಲಿ ಪ್ರಾರಂಭ ಮಾಡೋದಿದೆ. ಎಲ್ಲನೂ ತಮ್ಮ ತಮ್ಮ ಗ್ರಾಮದಲ್ಲಿ, ತಮ್ಮ ತಮ್ಮ ಊರಿನಲ್ಲಿ ಇಂಥ ಒಂದು ಸಂಘಟನೆ ಮಾಡಿಬಿಟ್ಟು ಈ ಒಂದು ದೇಶವನ್ನು ಒಂದು ಸಮಗ್ರವಾಗಿ ಮಾಡೋಕ್ಕೆ, ಜನಕ್ಕೆ ನೆರವು ಕೊಡೋಕ್ಕೆ, ನಾವು ಯಾರಿಗೆ ಯಾರೂ ಇಲ್ಲ ಅವರಿಗೆ ನಾವಿರಿ ಅಂತ ದೇವ್ರು ಕಳಿಸಿದ್ದೇನೆ ಅನ್ನೋ ಉದ್ದೇಶಕ್ಕೆ ಆ ಮನೋಭಾವದಲ್ಲಿ ನಾವು ಮಾಡಬೇಕು ಅಂತಿದ್ದೀವಿ. ಯಾಕಂದರೆ ನಮಗೆ ಆರಾಧ್ಯ ದೈವ ಅಂತ ವಿವೇಕಾನಂದರು ಕೊಟ್ಟಿದ್ದಿದೆ ಒಂದು ಮಾತು ಎಷ್ಟು ಪ್ರೇರಣೆ ಕೊಡುತ್ತೆ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕರ ಬದುಕಿಗೆ ಅವಮಾನ. ಮತ್ತು ನಮ್ಮ ಗುರು ಇನ್ನೊಬ್ಬರು A P J Abdul Kalam ಅವ್ರು ಹೇಳಿದರು, ಕನಸು ಕಾಣಬೇಕು, ಆದರೆ ಒಂದು ಸರಿ ಕಂಡು ಕನಸು ಮತ್ತೆ ನಿದ್ದೆ ಮಾಡೋಕ್ಕೆ ಬಿಡಬಾರ್ದು ಅಂತ. ಹಾಗೆ ನಾವು ಎಲ್ಲಿ ಯಾರಿಗೆ ನೆರವು ಅಗತ್ಯ ಇದೆಯಾ ಆ ನೆರವು ಕೊಡೋಣ ಅಂತ. ನಾನು ನನ್ನ ಸೇವೆಯಲ್ಲಷ್ಟೇ ಈ ನನ್ನ ಒಂದು ಪೊಲೀಸ್ ಹುದ್ದೆ ಅಧಿಕಾರ ದರ್ಪ ತೋರ್ಸೋಕ್ಕೆ ಸಿಕ್ಕಂಥ ಅಧಿಕಾರ ಅಂತ ತಿಳ್ಕೊಂಡಿಲ್ಲ, ಅದು ಸೇವೆ ಮಾಡೋಕ್ಕೆ ಸಿಕ್ಕಂಥ ಅವಕಾಶ ಅಂತ ತಿಳ್ಕೊಂಡೆ. ಕಣ್ಣೀರು ಹರಿಸೋ ಬದಲು ಕಣ್ಣೀರು ಒರೆಸುವಂಥ ಕೆಲಸ ಮಾಡೋಣ. ಈ ನಮಗೆ ನಮ್ಮ ತಾಯಿ ಹೆಚ್ಚು ಜನಕ್ಕೆ ಜನ್ಮ ಕೊಡೋಕ್ಕಾಗದೇ ಇರ್ಬೋದು, ಆದರೆ ಭಾರತ ಮಾತೆ ಎಷ್ಟೊಂದು ಜನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರು ಕೊಟ್ಟಿದ್ದಾರೆ. ಅವನ್ನೆಲ್ಲ ನಮ್ಮ ಸಹೋದರ ಸಹೋದರಿಯರು ಅಂತ ತಿಳ್ಕೊಂಡು ಈ ಜನ್ಮ ಸಾರ್ಥಕತೆ ಮಾಡೋಣ ಅಂಥೇಳಿ ನಮ್ಮದು ಆಸೆ. ನಾನು ಶೃಂಗೇರಿಯವನು, ಕೊಪ್ಪ ನಮ್ಮ ಕುವೆಂಪು ರಾಷ್ಟ್ರಕವಿ ಮಲೆನಾಡ ತಿಲಕ ಏನು ನಮ್ಮ ಕನ್ನಡದ ಕುಲ ತಿಲಕ. ಅವರು ಹೇಳಿದ್ದೊಂದು ಮಾತು, ನಾನೊಬ್ಬ ನಿದ್ದೆ ಮಾಡಿದರೆ ನನ್ನೊಬ್ಬನ ಸುಖಕ್ಕೆ, ನಾನೊಬ್ಬನ ಎಚ್ಚೆತ್ತು ದುಡಿದರೆ ಅದು ಊರಿನೆಲ್ಲರ ಹಿತಕ್ಕೆ ಅಂತ. ಆ ಊರಿನೆಲ್ಲರ ಹಿತಕ್ಕೆ ದುಡಿಯುವಂಥ ಅವಕಾಶ, ಆರೋಗ್ಯ ದೇವರು ನನಗೆ ಕರುಣಿಸಲಿ. ಅದಕ್ಕೆ ನಿಮ್ಮೆಲ್ಲರ ಹಾರೈಕೆ ಇದೆ ಅಂತ ಭಾವಿಸಿ ನನ್ನ ಮಾತು ನಾನೇ ನಿಮಗೆ ನಮಸ್ಕಾರವನ್ನು ಹೇಳ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
D Y S P ಶ್ರೀಯುತ ಕೆ ಎನ್ ರಮೇಶ್ ರವರು ಒಳ್ಳೆ ಕವಿ ಹಾಗೂ ಒಳ್ಳೆ ಭಾಷಣಕಾರರು, ಒಳ್ಳೆ ವಾಗ್ಮಿ, ಅಪಾರ ಜ್ಞಾನವುಳ್ಳವರು. ಇದಲ್ಲದೆ ಅವರ ಆಸೆ ಅಂದರೆ ಮುಂದಿನ ಯೋಜನೆಗಳು ಯೋಚನೆಗಳು ನೀನು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೊಳ್ಳಲಿರುವ ನೇತಾಜಿ ಸೇವಾ ಸಂಸ್ಥೆ ಅಥವಾ ನೇತಾಜಿ ಸೇವಾ ಸಂಘ ಅವರ ಒಂದು ಏನು ಯೋಜನೆ ಹಾಕ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ಭಗವಂತ ಆ ಯೋಜನೆಗಳನ್ನು ಯಶಸ್ವಿಗೊಳಿಸಲಿ ಎಂದು ಜನಧ್ವನಿ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ. ವಿಜಯ್ ಸೂರ್ಯರವರೇ, ಬಹಳ ಸುಸಜ್ಜಿತವಾದ ಸ್ಥಳ, ಆಮೇಲೆ ಸಮಾಜ ಮುಖಿ ಕೆಲಸ ಮಾಡ್ತಾಯಿದ್ದೀರಾ, ಸಮಾಜ ಸೇವೆ ಮಾಡ್ತಾಯಿದ್ದೀರಾ. ಈಗಾಗಲೇ ನೀವು ಹೇಳಿದ್ರಿ ಈ ಒಂದು ಯಾವುದೇ ಹುಟ್ಟುಹಬ್ಬದ ಆಚರಣೆ ಸಹ ಇಲ್ಲಿ ಮಾಡ್ಬೋದು ಅಂತ. ಯಾಕಂದರೆ ಸುಸಜ್ಜಿತವಾದ ಈ ಸಭಾಂಗಣ ಇದೆ, ಸುಮಾರು ಎರಡೂವರೆ ಸಾವಿರ ಸ್ಕ್ವೇರ್ ಫೀಟ್ ಅಷ್ಟೇ ಅಷ್ಟೇ ದೊಡ್ಡದಾಗಿದೆ. ಇವಾಗ ಯಾವುದೇ ಒಂದು ವ್ಯಕ್ತಿಯಾಗಲಿ ನಿಮ್ಮ ಆಶ್ರಮಕ್ಕೆ ಪೀಠೋಪಕರಣ ಕೊಡ್ಬೋದಾ, ಆರ್ಥಿಕವಾಗಿ ಸಹಾಯ ಅಲ್ಲದೇ ದವಸ ಧಾನ್ಯಗಳನ್ನು ನೀಡಲ್ದೇ ಯಾವ ರೀತಿ ಸಹಾಯ ಮಾಡ್ಬೋದು, ಯಾವ ರೀತಿ ಅಪೇಕ್ಷೆ ಮಾಡ್ತೀರಾ?
ನನ್ನ ತಮ್ಮನ ಬದಲಿಗೆ ನಾನೇ ಹೇಳ್ತೀನಿ. ನಿಜವಾಗ್ಲೂ ಒಡಹುಟ್ಟು ತಮ್ಮಕ್ಕಿಂತ ಜಾಸ್ತಿ ಇದ್ದಾನೆ. ನಮ್ಮಲ್ಲಿ ಯಾವುದು ಹೆಚ್ಚಾಗಿ ಈಗ ನೋಡಿ, ಮದುವೆ ಮನೆ ಅವೆಲ್ಲ ನೋಡ್ತೀವಿ, ತಿನ್ನೋದು ಒಂದು ಐಟಮ್ ಆದರೆ ಚೆಲ್ಲೋದು ಎಷ್ಟೋ ಐಟಮ್. ಇದು ಪಾಕಿಸ್ತಾನದಲ್ಲಿ ಇವಾಗ ಏನು ಮಾಡಿದ್ದಾರೆ ಗೊತ್ತು, ಒಂದೇ ಐಟಮ್ ಮಾಡೋದು ಹೆಚ್ಚಿಗೆ ಐಟಮ್ ಮಾಡಿದ್ರೆ ಕೇಸ್ ಹಾಕ್ತಾರೆ ಅಂತ. ನಮ್ಮದು ಹಾಗಲ್ಲ, ಅಂದರೆ ನಮ್ಮ ದೇಶ. ಈಗ ನಿಮ್ಮಲ್ಲಿ ಏನು ಹೆಚ್ಚು ಅನಿಸುತ್ತೋ, ಈಗ ಹಣ್ಣು ಹಂಚುತ್ತೀನಿ ಹೂ ಕೊಟ್ಟು ಮುಡಿ ಅಂತ, ನಾವು ಇನ್ನೊಬ್ರಿಗೆ ಕೊಡೋದ್ರಲ್ಲಿ ನಮಗೊಂದು ತೃಪ್ತಿ ಕಾಣುತ್ತೆ. ಅದು ಯಾವುದ್ರಲ್ಲಿ ಅಂದರೆ, ಯಾರು ಅಬಲರಿದ್ದಾರೋ, ಅಶಕ್ತರಿದ್ದಾರೋ, ಯಾರಿಗೆ ಅಗತ್ಯ ಇದೆಯೋ ಅವ್ರಿಗೆ ಕೊಡಬೇಕು. ಅದು ಹೇಳ್ತಾ ಎಷ್ಟು ಉತ್ತಮವಾದ ಮಾತು ನೋಡಿ. ಕೇಳುವ ನಾಲಿಗೆಯಲ್ಲಿ ನಿಯತ್ತಿದ್ರೆ ಕೊಡುವ ಕೈಗೆ ಬರ ಇಲ್ಲ ಅಂತ. ಹಾಗೆ ಎಲ್ಲ ಬಂದು ಈ ವಿಷನ್ ನೋಡಿದವರು ಅವ್ರ ಕೈಲಾದ ಸಹಾಯ, ಬರೀ ಧನ ಸಹಾಯ ಅಷ್ಟೇ ಅಲ್ಲ, ಆಹಾರ ಧಾನ್ಯಗಳಿರ್ಬೋದು, ನಿಮ್ಮಲ್ಲಿ ಪೀಠೋಪಕರಣಗಳು ಹೆಚ್ಚಿದ ಒಂದು ಅವನ್ನು ತಂದು ಕೊಟ್ಟರೆ ಇಲ್ಲಿ, ಏಕೆಂದರೆ ರೂಮ್ಗಳು ಇದ್ದಾವೆ ಲೀಸಿಗೆ ಹಾಕ್ಕೊಂಡಿದ್ದ ಜಾಗದಲ್ಲಿ, ಹಾಗೆ ನಮಗೆ ಬೆಡ್ ಇರ್ಬೋದು, ಕಾಟ್ ಇರ್ಬೋದು, ಚೇರ್ ಇರ್ಬೋದು, ಏನು ನಿಮ್ಗೆ ಅನಿಸುತ್ತೆ, ಈ ಒಂದು ಫ್ಯಾನು ನಿಮ್ಮಲ್ಲಿ ವೇಸ್ಟ್ ಅನಿಸುತ್ತೋ ಅನಿಸುತ್ತೆ, ಅದು ಹೆಚ್ಚು ಅನಿಸುತ್ತೆ, ಅವನ್ನೆಲ್ಲ ಕೊಡಿ.
ಟಿ ವಿ
ಈವನ್ ಟಿ ವಿ ತಂದು ಕೊಟ್ಟರು ಅದೇನು ತೊಂದರೆ ಇಲ್ಲ, ಯಾಕಂದರೆ ಮನೋರಂಜನೆಗಾಗತ್ತೆ. ನಿಮಗೆ ಒಂದು ಸರಿ ಬಂದು ಭೇಟಿ ಕೊಡಿ, ನಿಮ್ಗೆ ಏನೇನು ಕೊಡಬೇಕು ಅನಿಸುತ್ತೋ, ನಿಮ್ಮಲ್ಲಿ ಯಾವ್ಯಾವ ಜಾಸ್ತಿ ಇದೆ ಅನಿಸುತ್ತೋ ಅದನ್ನು ಕೊಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾರ್ಗದರ್ಶನ, ಸಹಕಾರ, ಆಶೀರ್ವಾದ ಕೊಡಿ, ಇದನ್ನು ನಾವು ಕೇಳ್ತೀವಿ. ಹಾಗೆ ಬಟ್ಟೆ ಬರಿ ಇರ್ಬೋದು, ಇದು ಹಾಸಿಗೆ ಹೊದಿಕೆ ಇರ್ಬೋದು, ಯಾವ್ದು ಬೇಕಾದ್ರೂ ಕೊಟ್ಟರು ನೀವು ಯಾವುದು ಬೇಡ ಅನ್ನಲ್ಲ. ಯಾಕಂದರೆ ಕಸದಿಂದ ರಸ ಯಾವುದು ವೇಸ್ಟ್ ಅಲ್ಲ ಪ್ರಪಂಚದಲ್ಲಿ. ನಮಸ್ಕಾರ.
ಧನ್ಯವಾದಗಳು ಸರ್.
ಕರೆಕ್ಟ್.
ಸರ್, ಈ ದಿನ ಅವರ ಸಂಭ್ರಮಾಚರಣೆ ಬಹಳ ಸರಳ ರೀತಿಯಲ್ಲಿ ಬೆಳದಿಂಗಳ ಆಶ್ರಯ ಟ್ರಸ್ಟಲ್ಲೇ ಆಯೋಜಿಸ್ತಿದ್ದೀವಿ. ಈ ಒಂದು ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಗೌರವ ಅಧ್ಯಕ್ಷರು ನಮ್ಮ ಕೆ ಎಲ್ ರಮೇಶ್ ಅವರು, ಶ್ರೀಯುತ ರಮೇಶ್ ಅವರು. ಅದಲ್ಲದೆ ಇನ್ನೇನು ಅತಿ ಶೀಘ್ರದಲ್ಲಿ, ಅಂದರೆ ಇನ್ನೇನು ಕೆಲವೇ ದಿನಗಳಲ್ಲಿ ರಾಷ್ಟ್ರೀಯ ನೇತಾಜಿ ಸೇವಾ ಸಂಘದ ಒಂದು ಸಂಘವನ್ನು ಸಹ ಒಂದು ಸ್ಥಾಪಿಸಲಿದ್ದಾರೆ. ಈ ಒಂದು ನೇತಾಜಿ ಸೇವಾ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಸಹ ಶ್ರೀಯುತ ಕೆ ಎಲ್ ರಮೇಶ್ ಅವರು. ಇನ್ನೇನು ಅತಿ ವೆರಿ ತುಂಬ ಶಾರ್ಟ್ಲಿ ಒಂದು ಇನಾಗ್ರೇಷನ್ ಆಗ್ತಾ ಇದೆ ಸೇವಾ ಸಂಘ, ನೇತಾಜಿ ಸೇವಾ ಸಂಘವನ್ನು. ಈ ದಿನ ನಾವು ಅವರ ಹುಟ್ಟುಹಬ್ಬವನ್ನು ಅವರ ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಸುಜಯ್ ಸರ್ ಅವರು ಸನ್ಮಾನಿಸಲಿದ್ದಾರೆ, ಗೌರವಾರ್ಪಣೆ ಮಾಡಲಿದ್ದಾರೆ. ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದಿಸಬೇಕು. ಸರ್, ತಾವು ಶಾಲು ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಹಾಂ ಹಾಗೆ ಅವ್ರಿಗೆ ಹಾಂ ಹಾಂ ಅಲ್ಲ, ಹಾಗೆ ಹಾಗೆ ಹಾಗೆ. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ದಕ್ಷ ಆಡಳಿತಾಧಿಕಾರಿಗಳು ಹಾಗೂ ಪ್ರಾಮಾಣಿಕ ಅಧಿಕಾರಿಗಳು. ಅದಲ್ಲದೆ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ, ಸಾಮಾನ್ಯವಾಗಿ ಯಾವುದೇ ಹೆಣ್ಣಿನಾಗಲಿ ಸಹೋದರಿ ಅಂತ ಸಂಬೋಧನೆ ಮಾಡೋದಿಲ್ಲ. ಆದರೆ ಪೊಲೀಸ್ ಅಧಿಕಾರಿಯಾಗಿ ಎಲ್ಲ ಒಂದು ಮಹಿಳೆಯರನ್ನು ಸಹೋದರಿ, ಅಕ್ಕ, ತಂಗಿ ಎಂದೇ ಸಂಬೋಧಿಸಿ ಎಲ್ಲರಲ್ಲೂ ಅಚ್ಚುಮೆಚ್ಚಿನ ಅಣ್ಣನಾಗಿದ್ದಾರೆ. ಅವರಿಗೆ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಸೇವಾ ಯೋಧ ರತ್ನ ಅವಾರ್ಡ್ ನೀಡ್ತಿದ್ವಿ. ದಯವಿಟ್ಟು ಸ್ವೀಕರಿಸಬೇಕು ಸರ್. ಸರ್, ನೀವು ಕೇಳಿ.